ಚಾಮರಾಜನಗರ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಹಂತ 4 ಯೋಜನೆಯ ಅಡಿಯಲ್ಲಿ ನಗರದ ವಿವಿಧ ವಾರ್ಡ್ಗಳಲ್ಲಿ ನಡೆಯುತ್ತಿರುವ ಕಾಮಗಾರಿ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ನಗರದ ರಾಮಸಮುದ್ರದ 28, 29ನೇ ವಾರ್ಡ್ನಲ್ಲಿ ನಗರೋತ್ಥಾನ ಹಂತ ಯೋಜನೆಯ 4 ಯೋಜನೆಯ ಅಡಿಯಲ್ಲಿ ನಡೆಯುತ್ತಿರುವ ಸಿಮೆಂಟ್ ರಸ್ತೆ ಚರಂಡಿ ಕಾಮಗಾರಿ ಪರಿಶೀಲಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಚಾಮರಾಜನಗರ ಜಿಲ್ಲೆ ಸ್ಥಳೀಯ ಸಂಸ್ಥೆಗಳ ನಗರೋತ್ಥಾನ ಹಂತ 4 ಯೋಜನೆಯ ಅಡಿ ವಿವಿಧ ಕಾಮಗಾರಿಗಳು ನಗರಾದ್ಯಂತ ನಡೆಯುತ್ತಿದೆ. ಅಲ್ಟಿಮೇಟ್ ಬಿಲ್ ಮಾಡುವ ಮುಂಚೆ ಗುಣಾತ್ಮಕ ಕಾಮಗಾರಿ ಮಾಡಿದ್ದಾರಾ, ಕ್ರಿಯಾ ಯೋಜನಾ ಎಂಬಿ ಪ್ರಕಾರ ಮಾಡಿದ್ದಾರೆ ಎಂಬುದನ್ನು ತಿಳಿಯಲು ರ್ಯಾಂಡಮ್ಗಾಗಿ ಪರಿಶೀಲನೆ ಮಾಡಲು ಬಂದಿದ್ದೇನೆ. ಚರಂಡಿ ಕಾಮಗಾರಿ, ಸಿಮೆಂಟ್ ರಸ್ತೆ ಕಾಮಗಾರಿ, ಹಲವು ಕಾಮಗಾರಿಗಳಿವೆ ಎಂದು ತಿಳಿಸಿದರು. ನಾವು ಇಂತಹ ಕಾಮಗಾರಿಗೆ ಬರುತ್ತೇವೆ ಎಂದು ಹೇಳಿ ಬರೋದಿಲ್ಲ. ಎಲ್ಲಾ ಕ್ರಿಯಾ ಯೋಜನೆ ಪಟ್ಟಿಯನ್ನ ತೆಗೆದುಕೊಂಡು ಬಂದಿದ್ದು, ಇಂದಿನ ಪರಿಶೀಲನೆಗೆ 17 ಕಾಮಗಾರಿಗಳಿವೆ. ರ್ಯಾಂಡಮ್ಗಾಗಿ 3 ಕಾಮಗಾರಿ ಆಯ್ಕೆ ಮಾಡಿ ಪರಿಶೀಲನೆ ಮಾಡಲಾಗಿದೆ. ಕ್ರಿಯಾ ಯೋಜನೆ ಪ್ರಕಾರ ಉದ್ದ ಕಾಮಗಾರಿ, ಎಡಬಲ, ಅಗಲ, ಥಿಕ್ನೆಸ್, ಬೋರಿಂಗ್ ಮೆಷಿನ್ ಮೂಲಕ ಲೇಯರ್ ತೆಗೆದು ಅಳತೆ ಮಾಡುವ ಮೂಲಕ ಪರಿಶೀಲನೆ ಮಾಡಲಾಗುತ್ತಿದೆ. ಈ ರಸ್ತೆ ಥಿಕ್ನೆಸ್ ಕಡಿಮೆ ಬರುತ್ತಿದೆ ಎಂದು ತಿಳಿಸಿದರು. ಒಳ್ಳೆಯ ರೀತಿಯಲ್ಲಿ ಗುಣಮಟ್ಟದ ಕೆಲಸಗಳು ಆಗಬೇಕು ಎಂದು ಕೆಲಸ ಮಾಡಲಾಗುತ್ತಿದೆ. ಏನಾದರೂ ಲೋಪ ಇದ್ದರೆ ರಿವರ್ಕ್ ಮಾಡಲು ಹೇಳಿದ್ದೇವೆ. ಜಿಪಿಎಸ್ ಪ್ರಕಾರ ಕಾಮಗಾರಿಗಳನ್ನ ವೀಕ್ಷಣೆ ಮಾಡಿಕೊಂಡು ಬರಲಾಗುತ್ತಿದೆ. 3-4 ಕಡೆ ಬೋರಿಂಗ್ ಮೆಷಿನ್ ಮೂಲಕ ಪರಿಶೀಲನೆ ಮಾಡಲಾಗುತ್ತದೆ. ವ್ಯತ್ಯಾಸ ಕಂಡುಬಂದರೆ ಶೋಕಾಸ್ ನೋಟಿಸ್ ನೀಡಿ ಬಿಲ್ ಕಡಿಮೆ ಮಾಡಲಾಗುತ್ತದೆ ಎಂದು ತಿಳಿಸಿದರು. 28, 29 ವಾರ್ಡ್ಗೆ ಭೇಟಿ ನೀಡಿದ ಜಿಲ್ಲಾಧಿಕಾರಿಗಳಿಗೆ ನಿವಾಸಿಗಳು ಸರಿಯಾಗಿ ಸ್ವಚ್ಛತೆ ಮಾಡುತ್ತಿಲ್ಲ, ನೀರು ಬಿಡುತ್ತಿಲ್ಲ, ಕಸ ತೆಗೆಯುತ್ತಿಲ್ಲ ಎಂದು ದೂರಿದಾಗ ಸ್ಥಳದ ಹಾಜರಿದ್ದ ಅಧಿಕಾರಿಗಳಿಗೆ ನಾಳೆಯಿಂದ ನಗರಸಭಾ ಅಧಿಕಾರಿಗಳಿಗೆ ವಾರ್ಡ್ಗಳಿಗೆ ಭೇಟಿ ನೀಡಿ ಸ್ವಚ್ಛತೆ ಕಾಪಾಡಬೇಕು, ಜನರ ಸಮಸ್ಯೆ ಸ್ಪಂದಿಸಬೇಕು ಎಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಕೋಶದ ಕಾರ್ಯಪಾಲಕ ಅಲ್ತಾಫ್, ಎಇಇ ರಾಮಚಂದ್ರ, ನಗರಸಭಾ ಎಇಇ ಪ್ರಕಾಶ್, ಪರಿಸರ ಎಇಇ ರೂಪಾ, ಜೆಇ ರಾಜು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯ್ಕ, ಚಾಮರಾಜನಗರ.
ಸೊ ಕಸದ್ದು ಒಂದು UGD ಅದನ್ನು ಕ್ಲಿಯರ್ ಮಾಡುವಂಥದ್ದು ರೆಗ್ಯುಲರ್ ಆಗಿ ಕಂಪ್ಲೇಂಟ್ ಮಾಡಬೇಕು ಅಂತ ಅದನ್ನ UGD ಅಂದ್ರೆ ಅದೇನೆ.
ಡ್ರೈನೇಜ್ ಮೇಡಮ್. ರೋಡ್ ಅಂತೂ ಮೇಡಮ್ ಅವರ ಊರು ಬೀದಿ ರೋಡು
ಇಲ್ಲ ಮೇಡಮ್, ಎಲ್ಲ ಈ ರಾಮಚಂದ್ರ ಸುಮಾರು.
ಸರಿ, ಕಸದ್ದು ಆಲ್ಟರ್ನೇಟ್.
ಇವ್ರನ್ನೆಲ್ಲ ಬೇರೆ ಕಡೆಗೆ ಹಾಕ್ಬೇಕು ಮೇಡಮ್. ನೀವು ಬೇರೆ ಕಡೆಗೆ ಹಾಕಿ, ಬೇರೆಯವ್ರನ್ನ ಇಲ್ಲಿಗೆ ಇದು ಮಾಡಿಸಿ.
ಆಮ್ಯಾಗ ಹ್ಞೂ ಆಯ್ತು.
ಅವ್ರು ಯಾವಾಗ ನಮ್ಮ ಬೀದಿ ಕಸ ಎತ್ತೋರು ಅಲ್ಲಿ ಹಿಂದ್ಗಡೆ ನಿಂತಾರಲ್ಲ ಅವ್ರಿಗೆ, ಈ ಬಿಲ್ಲಿನ ತಗೊಂಡು ಅಲ್ಗಾಕರ ಅಂತ, ಅಲ್ಲೇ ತಗೊಂಡು ಅಲ್ಗಾಕರ ಅಂತ, ಎಲ್ಲಿ ಮಾಡಕ್ಕಾಗತ್ತ ಅಂತ ಹೇಳ್ತಾನೆ ಕೇಳ.
ಮೇಸ್ತ್ರಿಗಳು ಸರಿ ಇಲ್ಲ. ಹಾಂ.
ಆ ವಾರ್ಡು ಈ ವಾರ್ಡು ಅಂತ ಹೇಳ್ಕೊಂಡೆ ಅವರೇ. ನಾವು ಕೇಳಕ್ ಹೋದ್ರೆ ಯಾವಾಗಿ 3 ದಿವ್ಸಕ್ಕೆ ಒಂದ್ಸಲ ಬರಲ್ಲ, ಎಲ್ಲಿ ಇಟ್ಕೊಳಕ್ಕಾಗತ್ತೆ ಕಸನ?
ನೋಡಿಮ್ಮ, ಇಲ್ಲಿ ವೀಕ್ಲಿ ಅಥವಾ 15 ಡೇಸ್ ಒಂದ್ಸತಿ ಕಲೆಕ್ಟ್ ಮಾಡ್ತಾ ಇರೋದು. All the UGDs are very Prakash, ನಿಮ್ದು ರೆಸ್ಪಾನ್ಸಿಬಿಲಿಟಿ ಇದೆ.
photo ತೆಗಿ, ಫೋಟೋ.
ಪೌರಕಾರ್ಮಿಕರು ಎಲ್ಲ ಮಾಡೋಕ್ಕಾಗಲ್ಲ. ಜೆಟ್ಟಿಂಗ್ ಅಂಡ್ ಸಕಿಂಗ್ ಮೆಷಿನ್ ತಗೊಂಡು ಅವ್ರು ಕೇಳಲಿ ಕೇಳದೆ ಇರಲಿ, ಜನ ಕಂಪ್ಲೇಂಟ್ ಮಾಡಬೇಕು ಅಂತಿಲ್ಲ. ಎವ್ರಿ 15 ಡೇಸ್ ನಾನು ರಾಮದಾಸ್ಗೆ ಕೂಡ ಅದನ್ನೇ ಹೇಳಿದ್ದು, ಟೈಮ್ ಟೇಬಲ್ ಹಾಕೊಂಡು ಮಾಡಿಸಿ. ಆಯ್ತು, ರಿಸೋರ್ಸ್
ಅದರಲ್ಲಿ ಬರೀ ವಾಟರ್ ಬರುತ್ತೆ ಮೇಡಮ್ ಅಷ್ಟೇ, ಕಸ ಬರಲ್ಲ.
ಆಯ್ತಪ್ಪ, ನೀವು ಮಾಡಿಸ್ಬೇಕು.
ಕಸ.
Don't tell me technical reasons, ಅದು ಬರುತ್ತೆ ಇದು ಬರುತ್ತೆ. ನಗರಸಭೆ ಇರುವಂಥದ್ದು ಮಾಡೋದಕ್ಕೆ ಕೆಲಸ. ಅದ್ರಲ್ಲಿ ಬರೀ ವಾಟರ್ ಬರುತ್ತೆ. ಚಾಮರಾಜನಗರ ಜಿಲ್ಲೆ ನಗರ ಸ್ಥಳೀಯ ಸಂಸ್ಥೆಗಳ ನಗರೋತ್ಥಾನ ಹಂತ 4 ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಯೋಜನೆ ನಡೀತಾ ಇದೆ.
ಸರಿ.
ಯೋಜನೆಯಲ್ಲಿ ಮುಖ್ಯವಾಗಿ ಸಿವಿಲ್ ವರ್ಕ್ಸು ನಮ್ಮ ಟೌನ್ ಅತ್ಯಂತ ನಡೀತಾ ಇದೆ. ಅದಕ್ಕೆ ಕೂಡ ಅಲ್ಟಿಮೇಟ್ ಬಿಲ್ ಮಾಡೋದಕ್ಕೆ ಮುಂಚೆ ಕ್ವಾಲಿಟಿ ಕ್ವಾಂಟಿಟಿ ಸರಿಯಾಗಿ ಮಾಡಿದಾರಾ, ಎಸ್ಟಿಮೇಟ್ನಲ್ಲಿರೋ ಪ್ರಕಾರ, ವರ್ಕ್ ಆರ್ಡರ್ ಪ್ರಕಾರ ಅಂತ, MB ಪ್ರಕಾರ ಅಂತ ಇವತ್ತು ಪರಿಶೀಲನೆ ಮಾಡೋದಕ್ಕೆ ನಾನು ಬೇರೆ ಬೇರೆ ಟೌನ್ನಲ್ಲಿ 3-4 ವಾರ್ಡ್ಗೆ ಒಂದು ರ್ಯಾಂಡಮ್ ಆಗಿ ಒಂದು ಇನ್ಸ್ಪೆಕ್ಷನ್ಗೆ ಬಂದಿದ್ದೀನಿ. ನಾವಿಲ್ಲಿ ಬಂದಾಗ ಇಲ್ಲಿ ಡ್ರೈನ್ ವರ್ಕು, CC ರಸ್ತೆ, ಈ ರೀತಿ ಬೇರೆ RCC deck, ಈ ರೀತಿ ಹಲವು ಕಾಮಗಾರಿಗಳಿದೆ. ಇದನ್ನ ಮೊದಲು ಇದೇ ವರ್ಕ್ ಬರ್ತೀವಿ ಅಂತ ನಾವು ಹೇಳಿ ಬರೋದಿಲ್ಲ. ಎಂಟೈರ್ ವರ್ಕ್ ಪಟ್ಟಿ ತೆಗೆದುಕೊಂಡು, ಫಾರ್ ಎಕ್ಸಾಂಪಲ್ ಇವತ್ತಿನ ಇನ್ಸ್ಪೆಕ್ಷನ್ಗೆ ಸುಮಾರು 17 ವರ್ಕ್ಸ್ ಇದೆ.
ಹ್ಞೂ.
ನಾನು ಇಲ್ಲಿ ಕಾರಲ್ಲಿ ಕೂತ ಮೇಲೆ ರ್ಯಾಂಡಮ್ ಆಗಿ 3 ವರ್ಕು ಯಾವ್ಯಾವ್ದು ಮೇಜರ್ ವರ್ಕ್ಸ್ ಇದೆ ಮತ್ತೆ ರ್ಯಾಂಡಮ್ ಆಗಿ 3 ವರ್ಕ್ ಸೆಲೆಕ್ಟ್ ಮಾಡಿದ್ದೀವಿ. ಸೊ ಸ್ವಚ್ಛತೆ ಬಗ್ಗೆ ಸ್ವಲ್ಪ ಸಾರ್ವಜನಿಕರ ಕಂಪ್ಲೇಂಟ್ಸ್ ಇದೆ.
ಇದು
ಜನರಲಿ ನಗರಸಭೆಯಲ್ಲಿ ಎಲ್ಲ ಕಡೆ ಈ ಥರದ ಸಮಸ್ಯೆ ಇದ್ದೇ ಇರುತ್ತೆ. So jetting and sucking machine ಮೂಲಕ UGD ಅವರು ಜನ ಕಂಪ್ಲೇಂಟ್ ಮಾಡಲಿ ಮಾಡದೇ ಇರಲಿ ಕ್ಲಿಯರ್ ಮಾಡಬೇಕು ಅಂತ ಈಗ ಒಂದು ವೆರಿ ಕ್ಲಿಯರ್ ಡೈರೆಕ್ಷನ್ ಕೊಟ್ಟಾಗಿದೆ. ಈ ಕಸ ತೆಗೆಯೋದ್ರ ಬಗ್ಗೆನೂ ಕೆಲವು ಸಾರ್ವಜನಿಕರು 3 ದಿನಕ್ಕೊಂದ್ಸತಿ ಬರ್ತಾರೆ, 4 ದಿನಕ್ಕೊಂದ್ಸತಿ ಬರ್ತಾರೆ ಅಂತ ಅಟ್ಲೀಸ್ಟ್ ಆಲ್ಟರ್ನೇಟ್ ಬರಬೇಕು ಅಂತ ಕೂಡ ಕೇಳಿದ್ದೀವಿ. ಸೊ ಅವರು ಕೂಡ ಸಾರ್ವಜನಿಕರು ಕೋಆಪರೇಟ್ ಮಾಡಬೇಕು, ಮಾಡ್ತಾನೂ ಇದ್ದಾರೆ. ಸೊ ಕ್ವಾಲಿಟಿ ಆಫ್ the ವರ್ಕಲ್ಲಿ ನಾವು 3 ರೀತಿ ನೋಡ್ತೀವಿ. ಒಂದು ಲೆಂತ್ ಆಫ್ the work, ರಸ್ತೆ ಅಂತ ಇದ್ರೆ ಓಡೋಮೀಟರ್ ಉಪಯೋಗ ಮಾಡಿ ಪೂರ್ತಿ ಲೆಂತು ಏನು ನಮ್ಮ MB ನಲ್ಲಿ ಇದೆಯಾ, ಇದು MB ಪ್ರಕಾರ ನಾನು ಲಿಸ್ಟ್ ತೊಗೊಂಡ್ಬಂದಿದ್ದೀನಿ. ಸೊ MB ಪ್ರಕಾರ ಇದೆಯಾ ಅಂತ ಲೆಂತ್ ಯಾವುದು ವ್ಯತ್ಯಾಸ ಇಲ್ಲ. ವಿಡ್ತ್ ಆಫ್ the road ನೋಡ್ತೀವಿ. ಸೊ ಲೆಫ್ಟು ರೈಟು ಎಷ್ಟು ಬಿಡ್ತಿದೆ ಅಂತ ಹೇಳಿ. ಸೊ ಅದು ಕೂಡ ರ್ಯಾಂಡಮ್ ಜಾಗದಲ್ಲಿ ನೋಡ್ತೀವಿ. ರ್ಯಾಂಡಮ್ ವರ್ಕ್ ರ್ಯಾಂಡಮ್ ಜಾಗದಲ್ಲಿ ಬಿಡ್ತಿದೆ, ಸಮಸ್ಯೆ ಇಲ್ಲ. ಜನರಲಿ ಈವನ್ ಥಿಕ್ನೆಸ್ ನೋಡಿದಾಗ ಏನು WMM ಅಂತ ಹೇಳ್ತೀವಿ, ಆ ಥಿಕ್ನೆಸ್ಗೆ ಕೂಡ ಬೋರಿಂಗ್ ಮಷಿನ್ ಮೂಲಕ ಅದನ್ನ ಒಂದು ಲೇಯರ್ ತೆಗೆದ್ಬಿಟ್ಟು ಸ್ಕೇಲ್ ಮೂಲಕ ಅದನ್ನ ಅಳತೆ ಮಾಡುವಂಥದ್ದು ಆಗತ್ತೆ. ಜನರಲಿ ಇದುವರೆಗೂ ಕೆಲಸ ರಿವ್ಯೂ ಮಾಡಿರೋ ಇದೆಲ್ಲ ಕರೆಕ್ಟ್ ಆಗಿತ್ತು ಥಿಕ್ನೆಸ್ಸು, ಇದು ಸ್ವಲ್ಪ ಕಡಿಮೆ ಬರ್ತಾ ಇದೆ ಅಂತ ಇಮಿಡಿಯೇಟ್ಲಿ ಬಿಲ್ಲಿಂಗ್ ಮಾಡಬೇಕಾದ್ರೆ ಅದನ್ನು ಕನ್ಸಿಡರ್ ಮಾಡಿ ಮಾಡೋದಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀವಿ. ಸೊ ಖಂಡಿತ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಫಾಸ್ಟಾಗಿ ಕೆಲಸಗಳಾಗಬೇಕು, ಎರಡು ಕ್ವಾಲಿಟಿಯಾಗಿ ಕೆಲಸಗಳಾಗಬೇಕು ಅಂತ ಮಾಡ್ತಾ ಇದ್ದೀವಿ. ಸೊ ಸಾರ್ವಜನಿಕರು ನಾವು ಈ ಥರ ಇನ್ಸ್ಪೆಕ್ಷನ್ಗೆ ಬಂದಾಗ ನಮಗೆ ಕೂಡ ಸಂತೋಷ, ಯಾಕಂದ್ರೆ ಸಾರ್ವಜನಿಕರು ಕೂಡ ನಮಗೆ ಡೈರೆಕ್ಟಾಗಿ ನೇರವಾಗಿ ಸಿಗ್ತಾರೆ ಮುಖಾಮುಖಿ. ಅವ್ರದ್ದು ಕೂಡ ಏನಾದ್ರು ಸಮಸ್ಯೆ ಇದ್ರೆ ಮತ್ತೆ ನಮ್ಮ ವಾರ್ಡ್ಗಳಲ್ಲಿ ಬೇರೆ ರೀತಿಯ ಸಮಸ್ಯೆಗಳನ್ನ ನೋಡೋಕ್ಕೂ ಅನುಕೂಲ ಆಗ್ತಾ ಇದೆ. ಸೊ ಇನ್ನೊಂದೆರಡು ವರ್ಕ್ ನೋಡಿಕೊಂಡು ನಾನು ಕಚೇರಿ
ಮೇಡಮ್, ಈಗ ಸೈಜ್ ಕಡಿಮೆ ಇದೆ. ಈಗ ಅಧಿಕಾರಿ ಮೇಲೆ ಏನು ಕ್ರಮ ಕೊಳ್ತಾರೆ ಮೇಡಮ್? ಈಗ ಟೆಂಡರ್ ಮಾಡಿದ್ದಾರೆ.
ಅಧಿಕಾರಿಗಳ ಮೇಲೆ ಕ್ರಮ ಅಂತಲ್ಲ, ರೀವರ್ಕ್ ಮಾಡಕ್ ಹೇಳ್ತೀವಿ.
ಹ್ಞೂ ಹ್ಞೂ
ಮೇನ್ಲಿ ಅದನ್ನ ಇಲ್ಲಿಗ್ಯಾಲಿಟಿ ಏನಾದರೂ ಸಣ್ಣ ಪುಟ್ಟ ವ್ಯತ್ಯಾಸ ಇದೆ, it's not a very major difference.
ಹೌದು.
ಆ ಥರ ಇಲ್ಲಿ ವರ್ಕೇ ಆಗಿರೋದಿಲ್ಲ, ವರ್ಕ್ ಆಗಿದೆ ಅಂತ ತೋರಿಸೋದು.
ಹ್ಞೂ,
ಈಗಲೂ ಕೂಡ ಯಾವುದೋ ಒಂದು ಬೇರೆ ವಾರ್ಡು ಬೇರೆ ಆಗಿರೋ ವರ್ಕ್ ಕರ್ಕೊಂಡ್ ಬರೋಕ್ಕಾಗಲ್ಲ. ಯಾಕಂದ್ರೆ GPS ಪ್ರಕಾರ ನೋಡ್ಕೊಂಡು ಬರುವಂಥದ್ದು, ಯಾವ ವಾರ್ಡು ಯಾವ ವರ್ಕ್ ಅಂತ ಪ್ರಾಪರ್ ಆಗಿ ವೆರಿಫೈ ಮಾಡಿ ಮಾಡುವಂಥದ್ದು.
ಹೌದು, ಸರಿ ಮೇಡಮ್,
ಸೊ ಆ ಥರ ಮೇಜರ್ ಡಿಸ್ಕ್ರಿಪೆನ್ಸಿ, ವರ್ಕ್ ಡೂಪ್ಲಿಕೇಶನ್ ಏನೂ ಆಗಿಲ್ಲ. ಅಳತೆಯಲ್ಲಿ ಒಂದು ಕಡೆ ನಾವು ತೆಗ್ಸಿರೋ ಕಡೆ ಫ್ಯೂ ಸೆಂಟಿಮೀಟರ್ಸ್ ವ್ಯತ್ಯಾಸ ಇದೆ. ಆದರೂ ಕೂಡ ಇನ್ನು ಮೂರ್ನಾಲ್ಕು ಕಡೆ ಬೋರಿಂಗ್ ಮಾಡಿಸಿ ಅದು ವ್ಯತ್ಯಾಸ ಅದೇ ಬಂದರೆ ಬಿಲ್ಲಿಂಗ್ ಮಾಡಬೇಕಾದ್ರೆ ಒಂದು ಶೋಕಾಸ್ ನೋಟಿಸು ಇಶ್ಯೂ ಮಾಡಿ ಕಾಂಟ್ರಾಕ್ಟರ್ಗೆ ಎಚ್ಚರಿಕೆ ಕೊಟ್ಟು ಕಡಿಮೆ ಬಿಲ್ಲಿಂಗ್ ಮಾಡಕ್ಕೆ ಹೇಳಿದ್ದೀವಿ. ಇನ್ನೊಂದು ಸಮಸ್ಯೆ, 3 ಮ್ಯಾನ್ ಹೋಲ್ಗಳದ್ದು ಒಂದು ಸ್ವಲ್ಪ ಸಮಸ್ಯೆ ಅಂತ ಸಾರ್ವಜನಿಕರು ಹೇಳಿದ್ರು. ಅದು ಸ್ಕೋಪ್ ಆಫ್ ವರ್ಕ್ನಲ್ಲಿ ಇನ್ಕ್ಲೂಡ್ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. Anyway, contractor has been directed to clear that immediate.
thanks madam.